ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಗಂಡಭೇರುಂಡ ನರಸಿಂಹಸ್ವಾಮಿಯು ಹಿಂದೂ ಪುರಾಣದಿಂದ ಊಹಿಸಲ್ಪಟ್ಟ ವಿಷ್ಣುವಿನ ಒಂದು ರೂಪ. ಅಷ್ಟೇ ಅಲ್ಲದೆ ಗಂಡಭೇರುಂಡ ಎಂಬುದು ಸಾಂಕೇತಿಕ ಪ್ರಾತಿನಿಧ್ಯವಾಗಿದ್ದು, ದಕ್ಷಿಣ ಭಾರತದ ಆಡಳಿತಗಾರರ ಕಾಲದಲ್ಲಿ ತಮಿಳುನಾಡು, ಕರ್ನಾಟಕ ಮತ್ತು ಕೇರಳದಂತಹ ದಕ್ಷಿಣ ಭಾರತದ ಭಾಗಗಳಲ್ಲಿ ತಮ್ಮ ರಾಜ್ಯಗಳಲ್ಲಿ ಸ್ಥಾಪಿಸಿದ ಸಮಯದಲ್ಲಿ ಬಹಳ ಮಹತ್ವದ್ದಾಗಿತ್ತು. ಗಂಡಭೇರುಂಡ ಪಕ್ಷಿಯು ವಿಷ್ಣುವಿನ ಅವತಾರವಾಗಿದೆ ಎಂದು ಕೆಲವು ವೈಷ್ಣವರು ಈ ಗಂಡಭೇರುಂಡ ಪುರಾಣವನ್ನು ಇತ್ತೀಚಿನ ದಿನಗಳಲ್ಲಿ ಪ್ರಾರಂಭಿಸಿದ್ದಾರೆ. ದಂತಕಥೆಯ ಪ್ರಕಾರ ವಿಷ್ಣು ಸಿಂಹದ ಮುಖ, ಮಾನವ ಶರೀರವಿರುವ ನರಸಿಂಹಸ್ವಾಮಿಯ ಅವತಾರ ತಾಳಿ ಹಿರಣ್ಯಕಶ್ಯಪುವೆಂಬ ರಾಕ್ಷಸನನ್ನ ಸಂಹರಿಸಿದ. ತದನಂತರ ಆ ರಾಕ್ಷಸನ ರಕ್ತವು ನರಸಿಂಹಸ್ವಾಮಿಯ ಮೈಮೇಲೆಲ್ಲ ಹರಡಿತ್ತು. ನರಸಿಂಹಸ್ವಾಮಿಯ ಉಗ್ರ ಸ್ವಭಾವದಿಂದಾಗಿ ಅವನ ಕೋಪವನ್ನ ಯಾರೂ ಕೂಡ ನಿಯಂತ್ರಿಸಲಾಗಲಿಲ್ಲ. ಬ್ರಹ್ಮ ಮತ್ತು ಇತರ ದೇವರುಗಳು ಅವನ ಕೋಪಕ್ಕೆ ಹೆದರುತ್ತಿದ್ದರು. ನಂತರ ಬ್ರಹ್ಮ ಮತ್ತು ಇತರ ದೇವಾನುದೇವತೆಗಳು ಶಿವನನ್ನ ಸಮೀಪಿಸಿ ನರಸಿಂಹಸ್ವಾಮಿಯ ಸ್ಥಿತಿಯನ್ನ ವಿವರಿಸಿ ಅವನನ್ನ ನಿಗ್ರಹಿಸುವಂತೆ ಕೇಳಿಕೊಂಡರು. ಆಗ ಶಿವನು ವಿನಾಯಕ, ತದನಂತರ ವೀರಭದ್ರನನ್ನ ನರಸಿಂಹಸ್ವಾಮಿಯ ಬಳಿಗೆ ಕಳುಹಿಸಿದರು. ಆದರೆ ಅವರು ಸೋಲನ್ನೊಪ್ಪಿದರು. ತಮ್ಮ ಅನುಭವದ ತೀವ್ರತೆಯನ್ನ ಶಿವನಿಗೆ ವರದಿ ನೀಡಿದರು. ಆಗ ಶಿವನು ಶರಭೇಶ್ವರ ಎನ್ನುವ ಅವತಾರವನ್ನೆತ್ತಿದನು. ಸಿಂಹ, ಮಾನವ, ಗರುಡಗಳ ಸಂಯುಕ್ತ ರೂಪ, ಎರಡು ರೆಕ್ಕೆ, ನಾಲ್ಕು ಕೈ ಹಾಗೂ ಎಂಟು ಕಾಲುಗಳುಳ್ಳ ಉಗ್ರ ರೂಪವೇ ಶರಭ. ಅಲ್ಲದೆ ನರಸಿಂಹಸ್ವಾಮಿ ಕೋಪಾವೇಶದಲ್ಲಿ ಉನ್ಮತ್ತನಾಗಿ ಯಾರಿಂದಲೂ ಸಮಾಧಾನ ಮಾಡಲು ಸಾಧ್ಯವಿಲ್ಲವೆನ್ನುವಂತಾಗಿತ್ತು. ಹಾಗೂ ಅವನ ಮೈಮೇಲಿರುವ ರಕ್ತದ ಹನಿಗಳು ಭೂಮಿಗೆ ಬಿದ್ದರೆ ಅವಿನಾಶಿ ರಾಕ್ಷಸರು ಜನ್ಮ ತಳೆಯಬಹುದಾದ ಘನಘೋರ ಸ್ಥಿತಿ ನಿರ್ಮಾಣವಾಗಿತ್ತು. ಆಗ ಸರ್ವ ದೇವತೆಗಳು ಶಿವನಿಗೆ ಮೊರೆ ಹೋದಾಗ ಶಿವನು ಎತ್ತಿದ ಅವತಾರವೇ ಶರಭ. ಹೀಗಾಗಿ ಶಿವನನ್ನ ಶರಭೇಶ್ವರ ಎಂದು ಕರೆಯಲಾಗುತ್ತದೆ. ಹೀಗೆ ಶರಭ ರೂಪ ಪಡೆದ ಶಿವ ನರಸಿಂಹನನ್ನ ಗುರುತ್ವ ಕೇಂದ್ರದಿಂದ ಮೇಲೆ ಕರೆದೊಯ್ದು ಅವನ ಮೈಮೇಲಿರುವ ಎಲ್ಲ ರಕ್ತದ ಹನಿಗಳು ಆವಿಯಾಗುವಂತೆ ಮಾಡಿದನು. ಇದರಿಂದ ನರಸಿಂಹನು ಮತ್ತೆ ಪ್ರಸನ್ನ ಚಿತ್ತನಾಗಿ ಶಿವನಿಗೆ ಗೌರವಾದರಗಳನ್ನು ಸಲ್ಲಿಸಿದನು ಎನ್ನುತ್ತದೆ ಕಥೆ.
ವಿಷ್ಣು ಶರಭನನ್ನ ಅಡಗಿಸಲು ಗಂಡಭೇರುಂಡ ಪಕ್ಷಿಯಾದನು ಎಂಬ ಕತೆ ಕೆಲವು ಜನಮಾನಸದಲ್ಲಿದೆ. ಆದರೆ ಇದು ಬರೀ ಊಹಾಪೋಹ, ಸರಿಯಾದ ಆಧಾರವಿಲ್ಲದ್ದು, ಕಾಲ್ಪನಿಕ ಕಥೆಯಾಗಿದ್ದು ಯಾವ ಪೌರಾಣಿಕ ಆಧಾರಗಳು ಇದಕ್ಕಿಲ್ಲ. ವೇದ, ಪುರಾಣ ಹಾಗೂ ಇನ್ಯಾವ ಹಿಂದೂ ಗ್ರಂಥಗಳಲ್ಲೂ ಇದು ಉಲ್ಲೇಖಿತವಾಗಿಲ್ಲ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಜನಮಾನಸದಲ್ಲಿ ಅಡಕವಾಗಿರುವ ವಿಷ್ಣುವಿನ ಗಂಡಭೇರುಂಡ ನರಸಿಂಹಸ್ವಾಮಿಯ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.